ರೈತರ ಪ್ರತಿಭಟನೆ. ರೈತರ ಹಕ್ಕೋತಾಯವನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರೈತರ ಮುಖಂಡರು, ಸದಸ್ಯರು ಮತ್ತು ಮಹಿಳಾ ರೈತರು ಇಂದು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ವಾಸುದೇವ ಭೇಟಿ ಬರಕ್ಕೆ, ವಾಸುದೇವ ಭೇಟಿ ಬರಕ್ಕೆ. ಬಿಜಾಪುರ
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ್ರ ಮೇಟಿ ಬನ. ನಮ್ಮ ಉದ್ದೇಶ ಇಷ್ಟೇ, ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ರೈತರು ಇವತ್ತು ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ, ಮಳೆ ಇಲ್ಲ. ಇವತ್ತು ಸಾಕಷ್ಟು ಜನ ಇವತ್ತು ಬೇರೆ ಬೇರೆ ರಾಜ್ಯಗಳಿಗೆ, ಮಹಾರಾಷ್ಟ್ರ, ಗೋವಾ, ಬೇರೆ ಬೇರೆ ರಾಜ್ಯಗಳಿಗೆ ತಾಯಂದರು, ನಮ್ಮ ಅಣ್ತಂಬರು ಎಲ್ಲ ದುಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಇದ್ರ ಉದ್ದೇಶ ಎಷ್ಟನ್ನು, ರಾಜ್ಯ ಸರ್ಕಾರ ಬಂದು ಹನ್ನೊಂದು ತಿಂಗಳ ಆಗಿ ಇವತ್ತು ಒಂಬತ್ತು ತಿಂಗಳು ಆದರೂ ಸದಕ್ಕೆ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರ ಯಾವುದೇ ರೈತನ ಪರವಾಗಿ ಇವತ್ತಿನ ಕೇಳುವಂಥ ಶಕ್ತಿ ಇಲ್ಲ. ಇವತ್ತು ಬೆಳೆದಂಥ ಬೆಳೆಗೆ ಉಳ್ಳಿಗಡ್ಡಿಗೆ ಬೆಲೆ ಇಲ್ಲ, ಟೊಮೆಟೊಗೆ ಬೆಲೆ ಇಲ್ಲ. ಇವತ್ತು ಮೆಣಸಿಕಾಯಿ ಹೋದ ಸರಿ ಐದು ಐವತ್ತು ಸಾವಿರ ಕ್ವಿಂಟಲ್ ಮಾರಿದಂಥ ಮೆಣಸಿಕಾಯಿ ಇವತ್ತು ಇಪ್ಪತ್ತು ಸಾವಿರ ಕೇಳೋರಿಲ್ಲ. ಪರಿಸ್ಥಿತಿ ಏನಾಗಿದೆ? ದಿನೇ ದಿನ ರಸಗೊಬ್ಬರಗಳ ರೇಟನ್ನು ಏರ್ತಾ ಇದೆ, ಕೂಲಿಗಳು ಏರ್ತಾ ಇದ್ದಾವೆ, ಸರ್ಕಾರದ ಯಾವುದೇ ಡೀಸೆಲ್ ಪೆಟ್ರೋಲ್ಗಳು ಏರ್ತಾವೆ. ಆದ್ರೆ ರೈತ ಬರ್ತಾ ಬೆಳೀತಕ್ಕಂಥ ಅನ್ನ ಮಾತ್ರ ಇವತ್ತು ನೆಲ ಕಚ್ಚುವಂಥ ಪರಿಸ್ಥಿತಿ ಬಂದಿದೆ. ರಾಜ್ಯದಲ್ಲಿ ಇವತ್ತು ರೈತಾಪಿ ವರ್ಗ ನೇಣು ಹಾಕುವಂಥ ಪರಿಸ್ಥಿತಿ ಬಂದಿದೆ. ಯಾವ ಸರ್ಕಾರನೂ ಕೇಳ್ತಾ ಇಲ್ಲ. ಇವತ್ತು ಕೇವಲ ಅಂದ್ರ ಸರ್ಕಾರ ಇದೆಯೋ ಸತ್ತಿದೆ ಅನ್ನೋದು ಗೊತ್ತಿಲ್ಲ. ಇವತ್ತ ಇವತ್ತಿನ ಶಕ್ತಿ ಕೇಂದ್ರ ಇವತ್ತು ಮೂಲೆ ಮೂಲೆಗಳಿಂದ ಯಾಕೆ ಬರ್ತಾ ಇದೆ ಅಂದ್ರೆ ನಾವೆಲ್ಲರೂ ಬುತ್ತಿ ಕಟ್ಕೊಂಡು ಬಂದಿದ್ದೀವಿ ತಾಯಂದ್ರು ನಾವೆಲ್ಲ. ಇವತ್ತು ರೈತ ಯಾರ ಸ್ವತ್ತು ಅಲ್ಲ, ನಾವು ಸ್ವಾಭಿಮಾನ ಇದ್ದಂತ ಬದುಕ್ತಾ ಇರೋರು, ದೇಶಕ್ಕಾಗಿ ಅನ್ನ ಕೊಡುವಂಥವ್ರು. ಇವತ್ತು ಸರ್ಕಾರಕ್ಕೆ ನಿಮ್ಮ ಬಂದು ರೈತರನ್ನ ಕಣ್ಣೀರು ಒರೆಸುವಂಥ ಕೆಲಸ ಮಾಡ್ತಾ ಇಲ್ಲ. ಯಾಕೆ ಬರಬೇಕು ರೈತ? ಚುನಾವಣೆಯಲ್ಲಿ ನಿಮ್ಮ ಮತ ಕೊಟ್ಟು ನಮ್ಮ ಮನೆಗೆ ಬಂದು ಕೈ ಮುಗಿದು ಕಾಲು ಬಿದ್ದು ನೀವು ಏನೋ ಮತ ಕೇಳ್ತಿದ್ರಲ್ಲ, ಇವತ್ತು ರೈತರಿಗೆ ನೀವು ಮಾಡಿದಂಥ ನ್ಯಾಯ ಏನು? ಇವತ್ತು ಅನೇಕ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ. ನಮ್ಮ ರೈತ ಬೆಳೀತಕ್ಕಂಥವ್ರಿಗೆ ಒಬ್ಬ ರಸಗೊಬ್ಬರ ಸಿಗ್ತಾ ಇಲ್ಲ, ಬೀಜಗಳು ಉಚಿತವಾಗಿ ಕೊಡ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಏನಂದ್ರೆ ಇವತ್ತು ಉಚಿತವಾಗಿ ರಸಗೊಬ್ಬರ ಮತ್ತು ಉಳುಮೆ ಮಾಡಲಿಕ್ಕೆ ಬೀಜ ಗೊಬ್ಬರಗಳನ್ನು ಉಚಿತವಾಗಿ ಕೊಡಬೇಕು. ದೇಶಕ್ಕೆ ಅನ್ನವನ್ನು ಉತ್ಪಾದನೆ ಮಾಡುವಂಥದ್ದು ಯಾವುದಾದ್ರೂ ಶಕ್ತಿ ಅಂದ್ರೆ ಅದು ರೈತ ಮಾತ್ರ. ಇವತ್ತು ರೈತರಿಗೆ ಅನ್ಯಾಯ ಆಗ್ತಾ ಇದೆ ದೇಶದಲ್ಲಿ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವತ್ತು ಯಾವ ಸರ್ಕಾರಗಳು ರೈತನಿಗೆ ಕಷ್ಟಕ್ಕೆ ಬರ್ತಾ ಇಲ್ಲ. ಇವತ್ತು ಅನೇಕ ಬೇಡಿಕೆ ಇದೆ ನಮ್ಮ ಮಕ್ಕಳಿಗೆ. ಇವತ್ತಿನ ನಾವು ತ್ಯಾಗ ಮಾಡುವಂಥವ್ರು ಇವತ್ತು ನಮ್ಮ ಮಕ್ಕಳಿಗೆ ಏನದ ಒಂದು ಏನದ ಇವತ್ತು ಅನೇಕ ಪ್ರತಿಭೆಗಳಿದ್ದಾವೆ. ಇವತ್ತು ಒಂದೊಂದು ಕೋಟಿ ರೂಪಾಯಿಗಳು ಮೆಡಿಕಲ್ ಶೀಟ್ಗೆ, ಇಂಜಿನಿಯರ್ಗೆ ಏನದ ಬೇಡದಂಥ ದುಡ್ಡು. ಆ ಶಕ್ತಿ ನಮ್ಮಂತ ಇದೇನಾ?
ಕೊಡತಕ್ಕಂಥ ಶಕ್ತಿ ನಮಗಿಲ್ಲ. ನಮ್ಮ ಶಕ್ತಿ ಏನಾದ್ರೂ ಅಂದ್ರೆ ಜನರಿಗೆ ಅನ್ನ ಹಾಕೋ ಶಕ್ತಿ ನಮ್ಮದು. ಯಾವತ್ತೂ ರೈತನ ಕೈ ಮೇಲೆ ಇರ್ತದೆ. ಆದರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ಇವತ್ತು ಸರ್ಕಾರ ನಮಗೆ ಭಿಕ್ಷಾ ಪಾತ್ರೆ ಕೊಡ್ತಾ ಇದೆ ನಮ್ಮ ಕೈಯಲ್ಲಿ. ಇದು ಅನ್ಯಾಯ. ಇದನ್ನ ಖಂಡನೆ ಏನು ಮಾಡ್ತಾ ಇದ್ದೀವಿ ನಾವು? ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ತಕ್ಷಣ ಇವತ್ತು ಈ ಹದಿನಾರನೇ ತಾರೀಕಿಗೆ ಕರ್ನಾಟಕ ಸರ್ಕಾರ ಮಾಡ್ತಕ್ಕಂಥ ಬಜೆಟ್ಟಿನಲ್ಲಿ ಸಮಗ್ರ ನೀರಾವರಿ ಆಗಬೇಕು. ಇವತ್ತೇನು ಕೃಷ್ಣಾ ಮೇಲ್ದಂಡೆ ಇರ್ಬೋದು, ಕಾವೇರಿ ಭಾಗ ಇರ್ಬೋದು, ಮಹದಾಯಿ ಇರ್ಬೋದು, ಇವತ್ತು ಅನೇಕ ಯೋಜನೆಗಳಿದ್ರು ಇವತ್ತು ಯಾವುದೇ ಯೋಜನೆಗಳು ಅರ್ಧಕ್ಕೆ ನಿಂತಿದ್ದೇವೆ. ಯಾವ ಯೋಜನೆಗಳನ್ನು ಇವತ್ತು ಪ್ರಾರಂಭ ಇಲ್ಲ. ಎಲ್ಲ ಅಭಿವೃದ್ಧಿ ಕೆಲಸಗಳು ಸ್ಥಗಿತ ಆಗಿಬಿಟ್ಟಿದ್ದಾವೆ. ಇವತ್ತೆಲ್ಲ ಕೂಲಿ ಕಾರ್ಮಿಕರು ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ರಾಷ್ಟ್ರಗಳಿಗೆ ಇವತ್ತು ಉಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಾಗಿದೆ ಅಂತಂದರೆ ಇವತ್ತು ನಮ್ಮ ಸಮೃದ್ಧಿ ಕರ್ನಾಟಕ ಅಂತಕ್ಕಂಥ ಮಾತು ಇವತ್ತೇನಪ್ಪ ಅಂದ್ರೆ.